ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಸದ್ಯ ಇಡೀ ದೇಶಾದ್ಯಂತ ಪ್ರತಿ ಕ್ಷಣ ಚರ್ಚೆ ಆಗ್ತಿರುವಂಥ ವಿಚಾರ ಅಂದ್ರೆ ಅದು ಜಮ್ಮು ಕಾಶ್ಮೀರದ pahalgam ಭೀಕರ ಮಾರಣ ಹೋಮಕ್ಕೆ ಸಂಬಂಧಪಟ್ಟ ಹಾಗೆ. ಬರೋಬ್ಬರಿ ಇಪ್ಪತ್ತ ಎಂಟು ಮಂದಿ ಪ್ರಾಣವನ್ನ ಕಳ್ಕೊಂಡ್ರು. ಅಮಾಯಕರು, ಯಾವ ತಪ್ಪನ್ನು ಕೂಡ ಮಾಡಿರಲಿಲ್ಲ. ನಮ್ಮ ದೇಶದ ಅವಿಭಾಜ್ಯ ಅಂಗ ಆಗಿರುವಂಥ ಜಮ್ಮು ಕಾಶ್ಮೀರದ ನಿಸರ್ಗದ ಆ ಸೌಂದರ್ಯವನ್ನ ಸವಿಯೋಣ ಅಂತ ಹೋಗಿದ್ರು, ಕುಟುಂಬಸ್ಥರ ಜೊತೆಗೆ ಆರಾಮಾಗಿ ಕಾಲ ಕಳೆಯೋಣ ಅಂತ ಹೋಗಿದ್ರು. ಆದ್ರೆ ಅಂಥವರು ಬಲಿಯಾಗುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಇತ್ತೀಚಿನ ದಿನಗಳಲ್ಲೇ ಕಂಡಂತ ಅತ್ಯಂತ ಭೀಕರವಾದಂಥ ದಾಳಿ ಅಥವಾ ಅತ್ಯಂತ ಭೀಕರವಾದಂಥ ಮಾರಣ ಹೋಮ ಇದು. ಯೋಚನೆ ಮಾಡಿ, ಆರಾಮಾಗಿ ಇಡೀ ಕುಟುಂಬದ ಜೊತೆಗೆ ಆಟ ಆಡ್ತಿದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಯಾರೂ ನಿರೀಕ್ಷೆ ಮಾಡದ ರೀತಿಯಲ್ಲಿ ಭಯೋತ್ಪಾದಕರು ಎಂಟ್ರಿ ಕೊಡ್ತಾರೆ. ಬರ್ತಾ ಇದ್ದ ಹಾಗೆ ನಿನ್ನ ಧರ್ಮ ಯಾವುದು ಅಂತ ಕೇಳ್ತಾರೆ, ನೀನು ಹಿಂದೂನ ಮುಸ್ಲಿಮ ಅಂತ ಹೇಳಿ ಖಚಿತಪಡಿಸ್ಕೊಳ್ತಾರೆ. ಅದಾದ ಬಳಿಕ ಪುರುಷರನ್ನ, ಮಹಿಳೆಯರನ್ನ, ಮಕ್ಕಳನ್ನ ಪ್ರತ್ಯೇಕವಾಗಿ ನಿಲ್ಲಿಸ್ತಾರೆ. ಕುಟುಂಬಸ್ಥರ ಎದುರೇ ಆ ಕುಟುಂಬಕ್ಕೆ ಸಂಬಂಧಪಟ್ಟಂತ ಪುರುಷ ಪ್ರಜೆಯನ್ನ ಗುಂಡಿಕ್ಕಿ ಸಾಯಿಸಿ ಬಿಡ್ತಾರೆ. ಅಯ್ಯೋ ಬಿಟ್ಬಿಡಿ ಅಂತ ಕೇಳಿದ್ರೂ ಕೂಡ ಯಾವುದಕ್ಕೂ ಕರಗದೆ ಅವರ ತಲೆಗೆ ಗುಂಡು ಹಾರಿಸ್ತಾರೆ. ಅಂದ್ರೆ ಯೋಚನೆ ಮಾಡಿ, ಇದೆಂಥ ದುರಂತ ಅಂತ. ಈ ರೀತಿಯಾಗಿ ಬಲಿಯಾದಂಥವ್ರು ಇನ್ಯಾವುದೋ ದೇಶದಲ್ಲಿ ಅಲ್ಲ, ಇನ್ ಈ ರೀತಿಯಾಗಿ ಬಲಿಯಾದಂಥವರು ನಮ್ಮ ದೇಶದ ಅವಿಭಾಜ್ಯ ಅಂಗ ಆಗಿರುವಂತಹ ಜಮ್ಮು ಕಾಶ್ಮೀರದಲ್ಲಿ. ಜಮ್ಮು ಕಾಶ್ಮೀರಕ್ಕೆ ಹೋದ್ರೆ ಇಂಥದ್ದೊಂದು ಪರಿಸ್ಥಿತಿ ಬಂದು ಬಿಡುತ್ತೆ ಪ್ರವಾಸಿಗರಿಗೆ ಅಂದ್ರೆ ಅದು ಎಂಥ ದುರಂತದ ವಿಚಾರ ನೋಡಿ. ಬಂಧುಗಳೇ, ಘಟನೆಗೆ ಸಂಬಂಧಪಟ್ಟಾಗ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ನಾವೆಲ್ಲರೂ ಕೂಡ ಗಮನಿಸಲೇಬೇಕಾಗಿರುವಂತಹ ವಿವರ ಇದು, ಅಥವಾ ನಾವು ತಿಳ್ಕೊಳ್ಳೇಬೇಕಾಗತ್ತೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸದ್ಯ ಸೇನಾ ಕಾರ್ಯಾಚರಣೆ ಆರಂಭ ಆಗಿದೆಯಲ್ಲ, ಏನಾದ್ರೂ ಪ್ರಗತಿ ಆಗಿದೆಯಾ, ಏನಾದ್ರೂ ಸುಳಿವು ಸಿಕ್ಕಿದೆಯಾ, ಆ ಡೀಟೇಲ್ ಗಮನಿಸೋಣ. ಮತ್ತೊಂದು, ಈ ಘಟನೆಯ ಹಿಂದೆ ಪಾಕಿಸ್ತಾನದ ಕೈವಾಡ ಪತ್ತೆಯಾಗಿದೆ, ಅದೇನು ಆ ವಿವರವನ್ನು ಗಮನಿಸೋಣ. ಮತ್ತೊಂದು ಬಹಳ ಬೇಸರದ ವಿಚಾರ ಅಂದ್ರೆ, ಯಾವ ಧರ್ಮವಾಗ್ಲಿ ಅಥವಾ ಧರ್ಮ ಗ್ರಂಥವಾಗ್ಲಿ ಇನ್ನೊಂದು ಧರ್ಮದವರನ್ನ ಸಾಯಿಸಿ, ಪ್ರಾಣವನ್ನ ತೆಗೆದು, ಜೀವವನ್ನ ತೆಗೆದು ನಮ್ಮ ಧರ್ಮವನ್ನ ಉಳಿಸು, ನಮ್ಮ ಧರ್ಮವನ್ನ ಕಾಪಾಡು ಅಂತ ಹೇಳೋದಿಲ್ಲ. ಆದ್ರೆ ಇವರು ಮಾತ್ರ ಇನ್ನೊಂದು ಧರ್ಮದವರ ಪ್ರಾಣವನ್ನ ತೆಗೆದು ಅಥವಾ ಇನ್ನೊಂದು ಧರ್ಮವನ್ನ ಸರ್ವನಾಶ ಮಾಡಿ ನಮ್ಮ ಧರ್ಮವನ್ನ ಕಟ್ತೀವಿ, ನಮ್ಮ ಧರ್ಮವನ್ನ ಬೆಳೆಸ್ತೀವಿ ಅಂತ ಹೊರಟಿದ್ದಾರಲ್ಲ, ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಇದು ಅತ್ಯಂತ ಅಪಾಯಕಾರಿ, ಅತ್ಯಂತ ಅಪಾಯಕಾರಿ. ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇಲ್ಲಿ ಆಗಿರೋದು ಕೂಡ ಅದೇ. ಯಾವ ಕಾರಣಕ್ಕಾಗಿ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಅವರು ದಾಳಿ ಮಾಡುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಗುಂಡಿನ ಸುರಿಮಳೆಗೈದಿಲ್ಲ. ಅವ್ರು ಬಂದಂಥವ್ರು ನೀನು ಯಾವ ಧರ್ಮ ಅಂತ ಖಚಿತಪಡಿಸಿಕೊಂಡು ಅದಾದ ಬಳಿಕ ಗುಂಡಿಕ್ಕಿ ಇಡೀ ದೇಶಕ್ಕೊಂದು ಸಂದೇಶವನ್ನ ಸಾರುವಂತ ಕೆಲಸವನ್ನ ಮಾಡಿದ್ದಾರೆ. ಈ ಜಮ್ಮು ಕಾಶ್ಮೀರ ಯಾವುದೋ ಒಂದು ಧರ್ಮಕ್ಕೆ ಸೇರಿದ್ದು ಇನ್ನೊಂದು ಧರ್ಮಕ್ಕೆ ಸೇರಿದ್ದ ಅಲ್ಲ. ಇನ್ನೊಂದು ಧರ್ಮದವರು ಇಲ್ಲಿ ಬಂದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ ಎನ್ನುವಂತ ರೀತಿಯಲ್ಲಿ ಒಂದು ಸಂದೇಶ ಸಾರುವಂತ ಕೆಲಸವನ್ನ ಮಾಡಿದ್ದಾರೆ.
ನೋಡಿ, ಎಂತ ದುರಂತ ಅಂದ್ರೆ ಒಂದು ಕಡೆಯಿಂದ ಜಾತಿ ಧರ್ಮ ಇದೆಲ್ಲವನ್ನು ಕೂಡ ಮೀರಿ ಬದುಕಬೇಕು ಅಂತ ಹೊರಟಿರುವಂತಹ ವರ್ಗ, ಇನ್ನೊಂದು ಕಡೆಯಿಂದ ಇಲ್ಲ, ಇನ್ನೊಂದು ಧರ್ಮದವರನ್ನ ಸಾಯಿಸಿ ಇನ್ನೊಂದು ಧರ್ಮದವ್ರನ್ನ ಸರ್ವನಾಶ ಮಾಡಿ ನಮ್ಮ ಧರ್ಮವನ್ನ ಇನ್ನೇನೋ ಮಾಡ್ತೀವಿ ಅಂತ ಹೊರಟಿರುವಂತಹ ವರ್ಗ ಇದು. ಇದು ದುರಂತ ಇದು. ಈಗ ಘಟನೆಯ ವಿವರವನ್ನ ಗಮನಿಸ್ತಾ ಹೋಗೋಣ, ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳಿ. ಸೇನಾ ಕಾರ್ಯಾಚರಣೆ ಈಗಾಗಲೇ ಆರಂಭ ಆಗಿದೆ. ಸೌದಿಯಲ್ಲಿ ಇದ್ದಂತ ಪ್ರಧಾನಿ ನರೇಂದ್ರ ಮೋದಿ ನಿನ್ನೆ ರಾತ್ರಿಯೇ ವಾಪಸ್ ಆಗಿದ್ದಾರೆ. ಅಮಿತ್ ಶಾ ಕೂಡ ಘಟನಾ ಸ್ಥಳಕ್ಕೆ ಹೋಗಿ ಆಗಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳ ಜೊತೆಗೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಅಂತದೆಲ್ಲವನ್ನೂ ಕೂಡ ನಡೆಸ್ತಾ ಇದ್ದಾರೆ. ಆರಂಭಿಕವಾಗಿ ಇಬ್ಬರು ಉಗ್ರರನ್ನ ಎನ್ಕೌಂಟರ್ ಮಾಡಲಾಗಿದೆ. ಆದ್ರೆ ಆ ಉಗ್ರರು ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಅಲ್ಲ, ಗಡಿ ಭಾಗದಲ್ಲಿ ನುಸುಳುವಂತ ಕೆಲಸವನ್ನ ಮಾಡ್ತಾ ಇದ್ರು, ಅವರನ್ನ ಎನ್ಕೌಂಟರ್ ಮಾಡಲಾಗಿದೆ. ಇದರ ನಡುವೆ ಈಗಾಗಲೇ ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇದೆ. ಎಲ್ಲ ಕಡೆಗಳಲ್ಲೂ ಕೂಡ ಉಗ್ರರಿಗೋಸ್ಕರ ಹುಡುಕಾಟ ಅಂತದೆಲ್ಲವನ್ನು ಕೂಡ ನಡೆಸಲಾಗ್ತಾ ಇದೆ. ಘಟನೆ ನಡೆದು ಕೆಲವೇ ಗಂಟೆಯಲ್ಲಿ ಉಗ್ರರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸುಳಿವೆಲ್ಲವೂ ಕೂಡ ಪತ್ತೆಯಾಗಿದೆ. ಆರಂಭಿಕ ಹಂತದಲ್ಲಿ ರೇಖಾಚಿತ್ರವನ್ನ ಬಿಡಿಸಿ ಆ ರೇಖಾಚಿತ್ರವನ್ನ ಬಿಡುಗಡೆಗೊಳಿಸಲಾಗಿತ್ತು. ಅದಾದ ಬಳಿಕ ರೇಖಾಚಿತ್ರ ಮಾತ್ರ ಅಲ್ಲ, ಉಗ್ರರ ಅಸಲಿ ಫೋಟೋ, ಉಗ್ರರ ಅಸಲಿ ಗುರುತು ಎಲ್ಲವೂ ಕೂಡ ಪತ್ತೆಯಾಗಿದೆ. ಎನ್ಐಎ ಅಧಿಕಾರಿಗಳು ಅದನ್ನ ಬಿಡುಗಡೆಗೊಳಿಸಿದ್ದಾರೆ. ಎನ್ಐಎ ಅಧಿಕಾರಿಗಳ ಬಳಿ ಅಥವಾ ಗುಪ್ತಚರ ಇಲಾಖೆಯ ಬಳಿ ಉಗ್ರರಿಗೆ ಸಂಬಂಧಪಟ್ಟ ಒಂದು ಪಟ್ಟಿ, ಒಂದು ಲಿಸ್ಟ್ ಅಂತದೆಲ್ಲವೂ ಕೂಡ ನೀಟಾಗಿ ಇರುತ್ತೆ, ಮೊದಲೇ ರೆಡಿ ಮಾಡ್ಕೊಂಡಿರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ನಾಲ್ಕು ಫೋಟೋವನ್ನ ಅಥವಾ ನಾಲ್ವರ ಫೋಟೋವನ್ನ ರಿಲೀಸ್ ಮಾಡಲಾಗಿದೆ. ಒಟ್ಟು ಆರು ಮುಸುಕುದಾರಿ ಉಗ್ರರು ಬಂದಿದ್ರಂತೆ. ಅದರಲ್ಲಿ ಒಂದಷ್ಟು ಜನ ಮುಸುಕಿರ್ಲಿಲ್ಲ, ಅಂತವ್ರನ್ನ ಗುರುತು ಹಿಡಿ ಹಿಡಿದಿದ್ದಾರೆ ಪ್ರತ್ಯಕ್ಷದರ್ಶಿಗಳೆಲ್ಲರೂ ಕೂಡ. ಆ ಆರರಲ್ಲಿ ನಾಲ್ಕು ಜನಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಗುರುತು ಪತ್ತೆಯಾಗಿದೆ. ಇವ್ರು ಯಾರು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅದೇ ನಿಷೇಧಿತ ರಕ್ತ ಪಿಪಾಸು ಆಗಿರುವಂತ ಲಷ್ಕರ್ ಎ ಎ ತೊಯ್ಬಾ ಸಂಘಟನೆಗೆ ಸಂಬಂಧಪಟ್ಟಂತವ್ರು ಅಥವಾ ಅದ ಅದರ ಅಂಗಸಂಸ್ಥೆಗೆ ಸಂಬಂಧಪಟ್ಟಂತವ್ರು ಇವರೆಲ್ಲರೂ ಕೂಡ. ಈ ನಾಲ್ವರಲ್ಲಿ ಒಬ್ಬ ಸ್ಥಳೀಯ, ಇನ್ನುಳಿದಂತೆ ಮೂವರು ಪಾಕಿಸ್ತಾನ ಮೂಲದವರು ಅಥವಾ ಪಾಕಿಸ್ತಾನದಿಂದ ಬಂದಂತವರು. ಅದರಲ್ಲಿ ಒಬ್ಬ ಪಾಕಿಸ್ತಾನ ಸೇನೆಯಲ್ಲಿ ಈ ಹಿಂದೆ ಕೆಲಸವನ್ನ ಮಾಡಿದವನು ಎನ್ನುವಂತ ವಿಚಾರವೂ ಕೂಡ ಇದೀಗ ಬಯಲಾಗ್ತಾ ಇದೆ. ಇವರೆಲ್ಲರೂ ಕೂಡ ಪಾಕಿಸ್ತಾನದಿಂದ ಬಂದಂಥವರು. ಬಹಳ ಬೇಸರದ ವಿಚಾರ ಏನು ಗೊತ್ತಾ? ಪಾಕಿಸ್ತಾನ ಏನೋ ಭಾರತಕ್ಕೆ ಉಗ್ರರನ್ನ ಚೂ ಬಿಡುವಂತ ಕೆಲಸವನ್ನ ಮಾಡುತ್ತೆ ಅಥವಾ ಭಾರತ ವಿರುದ್ಧ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡುತ್ತೆ, ಅದೆಲ್ಲವೂ ಕೂಡ ಓಕೆ. ಆದ್ರೆ ಬಹಳ ಬೇಸರ ಅಂದ್ರೆ ಒಂದಷ್ಟು ಉಗ್ರರು ನಮ್ಮ ನಿಮ್ಮ ನಡುವೆಯೇ ಇರ್ತಾರೆ. ಯಾವಾಗ ತಿರುಗಿ ಬೀಳ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ, ಯಾವ ವೇಷದಲ್ಲಿ ಇರ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಇದೇ ನೆಲದಲ್ಲಿ ಹುಟ್ಟಿ, ಇದೇ ನೆಲದಲ್ಲಿ ಬೆಳೆದು, ಇದೇ ನೆಲದ ಅನ್ನವನ್ನ ತಿಂದು ಇದೇ ಅನ್ ದೇಶಕ್ಕೆ ದ್ರೋಹ ಬಗೆಯುವಂತ ಕೆಲಸವನ್ನ ಮಾಡ್ತಾರೆ. ಆ ನಾಲ್ವರಲ್ಲಿ ಒಬ್ಬ ಅದೇ ರೀತಿ ಆಗಿದ್ದಂಥವನು. ಈಗ ಬಂದಂತ ಎಲ್ಲ ಉಗ್ರರಿಗೂ ಕೂಡ ಆತನೇ ಸಾಥನ್ನ ಕೊಟ್ಟಿದ್ದಾನೆ, ಅಥವಾ ಆತನೇ ಸರಿಯಾದ ರೀತಿಯಲ್ಲಿ ಅವ್ರನ್ನ ಗೈಡ್ ಮಾಡುವಂತ ಕೆಲಸ ಅಥವಾ ಅವ್ರನ್ನ ಕರ್ಕೊಂಡು ಹೋಗುವಂತ ಕೆಲಸ ಅಂತದೆಲ್ಲವನ್ನೂ ಕೂಡ ಮಾಡಿದ್ದಾನೆ. ನಿಜವಾದಂಥ ದೇಶದ್ರೋಹ ಅಂದ್ರೆ ಇದೆ, ದೇಶಕ್ಕೆ ದ್ರೋಹ ಬಗೆಯೋದು ಅಂದ್ರೆ ಇದೆ. ಇಲ್ಲೇ ಹುಟ್ಟಿ ಬೆಳೆದು ಇಲ್ಲಿಯ ನೀರು ಅನ್ನ ಎಲ್ಲವನ್ನೂ ಕೂಡ ತಿಂದು ಕೊನೆಗೆ ಈ ದೇಶಕ್ಕೆ ದ್ರೋಹ ಬಗೆಯುವಂತ ಕೆಲಸವನ್ನ ಮಾಡ್ತಾರಲ್ಲ, ಅದಕ್ಕಿಂತ ನೀಚರು ಇನ್ಯಾರು ಇರೋದಕ್ಕೆ ಸಾಧ್ಯ ಇಲ್ಲ. ಈಗ ಪ್ರತೀಕಾರ ಪ್ರತೀಕಾರ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದೀವಲ್ಲ, ಇಲ್ಲಿ ಪ್ರತೀಕಾರ ಹೇಗಿರಬೇಕು ಅಂದ್ರೆ ಆ ಹೊರಗಡೆಯಿಂದ ಬಂದಂತ ಉಗ್ರರನ್ನ ಗುಂಡಿಕ್ಕೋದು ಇರ್ಲಿ, ಮೊದಲು ಇಲ್ಲಿದ್ದುಕೊಂಡು ನಮ್ಮ ದೇಶಕ್ಕೆ ದ್ರೋಹವನ್ನ ಬಗಿತಾರಲ್ಲ, ಅಥವಾ ಇಲ್ಲಿದ್ದುಕೊಂಡು ಅವರಿಗೆ ಸಹಕಾರವನ್ನ ಕೊಡ್ತಾರಲ್ಲ, ಅಥವಾ ಇಲ್ಲಿದ್ಕೊಂಡು ತಲೆಗೆ ಏನೇನೋ ತುಂಬಿಕೊಂಡು ಧರ್ಮದ ಅಫೀಮು, ಧರ್ಮದ ಅಲ ಅಮಲು, ಅಥವಾ ಇನ್ನೇನೋ ಇದು ಏನೋ ಒಂದಷ್ಟು ಜನರ ಮನಸ್ಥಿತಿ ಹೇಗಪ್ಪ ಅಂದ್ರೆ ಭಾರತ ಬೇರೆ ಕಾಶ್ಮೀರ ಬೇರೆ ಅಂತ. ಈ ಭಾರತದವರು ಕಾಶ್ಮೀರಕ್ಕೆ ಹೋದ ಸಂದರ್ಭದಲ್ಲಿ ಅವ್ರ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ, ಓ ಇಂಡಿಯನ್ಸ್ ಬಂದಿದ್ದಾರೆ, ಭಾರತೀಯರು ಬಂದಿದ್ದಾರೆ, ನಾವು ಕಾಶ್ಮೀರಿಯನ್ಸ್, ನಾವು ಕಾಶ್ಮೀರಿಯನ್ಸ್, ನಮ್ದು ಪ್ರತ್ಯೇಕ ಅನ್ನುವಂಥ ಮನಸ್ಥಿತಿ ಇರುತ್ತಲ್ಲ, ಅಂಥವರಿಗೆ ಪಾಠ ಕಲಿಸುವಂತ ಕೆಲಸವನ್ನ ಮಾಡಬೇಕು. ಅಂಥವರಿಗೆ ಒದ್ದು ಸರಿಯಾದ ರೀತಿಯಲ್ಲಿ ಪಾಠ ಕಲಿಸಿದಾಗ ಮಾತ್ರ ಮುಂದೊಂದು ದಿನ ಹೊರಗಡೆಯಿಂದ ಬರುವಂತ ಉಗ್ರರಿಗೆ ಆಶ್ರಯವನ್ನ ಕೊಡುವಂತವರ ಸಂಖ್ಯೆ ಕಡಿಮೆ ಆಗುತ್ತೆ, ಅಥವಾ ಅವರಿಗೆ ಬೆಂಬಲ ಕೊಡುವಂತವರ ಸಂಖ್ಯೆ ಕಡಿಮೆ ಆಗುತ್ತೆ. ಇಲ್ಲ ಅಂತ ಆಗ್ಬಿಟ್ರೆ ಇದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಒಂದು ಪೂರ್ಣ ವಿರಾಮವನ್ನು ಹಾಕೋದಿಕ್ಕಾಗ್ಲಿ ಅಥವಾ ಬ್ರೇಕ್ ಹಾಕೋದಿಕ್ಕಾಗ್ಲಿ ಸಾಧ್ಯವೇ ಆಗೋದಿಲ್ಲ. ನಿಜವಾದಂಥ ಉಗ್ರರು ಅಂದ್ರೆ ಇಲ್ಲಿ ಯಾರು ಸೃಷ್ಟಿ ಆಗ್ತಾರೆ ಅಥವಾ ಇಲ್ಲಿ ಯಾರು ಹುಟ್ಟುಕೊಳ್ತಾರೆ ಅಂಥವರು. ಅಂಥವರು ಒಂದಷ್ಟು ಜನ ನಿರುದ್ಯೋಗಿಗಳಾಗಿರ್ತಾರೆ ಅಥವಾ ಇನ್ನೊಂದು ಮಗದೊಂದು ಆಗಿರ್ತಾರೆ. ಆರಾಮಾಗಿ ಬ್ರೈನ್ ವಾಶ್ ಮಾಡಿ ಚಿಕ್ಕ ಚಿಕ್ಕ ವಯಸ್ಸಿಗೆ ಅವ್ರನ್ನ ಆರಾಮಾಗಿ ತಮಗೆ ಬೇಕಾದಂಥ ಎಲ್ಲ ಚಟುವಟಿಕೆಗಳಿಗೂ ಕೂಡ ಬಳಸ್ಕೊಂಡು ಬಿಡ್ತಾರೆ. ಇಲ್ಲಿ ಆಗಿದ್ದು ಕೂಡ ಅದೇ. ಒಟ್ಟಾರೆಯಾಗಿ ಇದು ಆರಂಭಿಕ ಹಂತದ ಒಂದು ಜಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ನೀಟಾಗಿ ಅವರ ಗುರುತು, ಅವರ ಹಿನ್ನೆಲೆ ಎಲ್ಲವೂ ಕೂಡ ಪತ್ತೆಯಾಗಿದೆ. ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇದೆ. ಎಲ್ಲ ಕಡೆಗಳಲ್ಲೂ ಕೂಡ ಸೈನಿಕರು ಅವರಿಗೋಸ್ಕರ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಅವನ್ನ ಪತ್ತೆ ಹಚ್ಚೋದು ಬಹಳ ಹೊತ್ತಿನ ಕೆಲಸ ಆಗೋದಿಲ್ಲ. ಇನ್ನು ಹೇಗೆ ಪ್ಲಾನ್ ಮಾಡಿದ್ರು ಇವರು ಅಂದ್ರೆ, ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಒಂದು ತಿಂಗಳಿಂದ ಅಲ್ಲೇ ನೆಲೆಸಿದ್ದಾರಂತೆ. ಆದರೂ ಕೂಡ ಅವರ ಗುರುತು ಹಿಡಿಯೋದಿಕ್ಕೆ ಸಾಧ್ಯ ಆಗಿಲ್ಲ. ಹೀಗಾಗಿ ಇದೊಂದು ರೀತಿಯಲ್ಲಿ ಗುಪ್ತಚರ ಇಲಾಖೆಯ ಫೇಲ್ಯೂರ್ ಕೂಡ ಹೌದು, ಇಂಟೆಲಿಜೆನ್ಸ್ ಫೇಲ್ಯೂರ್ ಕೂಡ ಹೌದು. ಹಾಗೆ ಭದ್ರತಾ ವೈಫಲ್ಯ ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ ಅಲ್ಲಿ. ಆ ಬೈಸರನ್ ಇರುವಂತಹ ವ್ಯಾಲಿ ಪ್ರದೇಶದಲ್ಲಿ ಅಲ್ಲಿ ತಕ್ಷಣಕ್ಕೆ ಕುದುರೆಯಲ್ಲಿ ಹೋಗೋದಕ್ಕೆ ಸಾ ಕುದುರೆಯಲ್ಲಿ ಹೋಗಬೇಕು, ನಡ್ಕೊಂಡು ಹೋಗಬೇಕು, ತಕ್ಷಣಕ್ಕೆ ವೆಹಿಕಲ್ ಹೋಗೋದಕ್ಕೆ ಸಾಧ್ಯ ಆಗೋದಿಲ್ಲ, ಸರಿಯಾದ ನೆಟ್ವರ್ಕ್ ವ್ಯವಸ್ಥೆ ಇಲ್ಲ, ಅಂಥದ್ದೆಲ್ಲವೂ ಕೂಡ ಇಲ್ಲ. ಆದರೆ ಪ್ರತಿದಿನ ಎರಡು ಸಾವಿರ ಮೂರು ಸಾವಿರ ಪ್ರವಾಸಿಗರು ಬರ್ತಿದ್ದಾರೆ ಅಂದಾಗ ಅಲ್ಲಿ ಬೇಸಿಕ್ ಭದ್ರತೆಯ ವ್ಯವಸ್ಥೆಯನ್ನ ಮಾಡಬೇಕಾಗಿತ್ತು, ಆದರೆ ಮಾಡಿರಲಿಲ್ಲ. ಯಾಕೆ ಎನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಇದೆ. ಇದರ ಜವಾಬ್ದಾರಿಯನ್ನ, ಇದರ ಹೊಣೆಗಾರಿಕೆಯನ್ನ ಹೊತ್ಕೊಳ್ಳೇಬೇಕಾಗತ್ತೆ ಹೊತ್ಕೊಳ್ಳೇಬೇಕಾಗತ್ತೆ. ಭದ್ರತಾ ವೈಫಲ್ಯ ಹಾಗೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಇವರು ಒಂದು ತಿಂಗಳಿಂದ ಇಲ್ಲಿ ನಿಂತ್ಕೊಂಡು ನೀಟಾಗಿ ಪ್ಲಾನ್ ಮಾಡ್ತಾ ಇದ್ರು. ಅಂದ್ರೆ ದಿಢೀರ್ ಅಂತ ಹೇಳಿ ಪಾಕಿಸ್ತಾನದಿಂದ ಬಂದಿಲ್ಲ ಅವರು, ಒಂದು ತಿಂಗಳ ಹಿಂದೆಯೇ ಪಾಕಿಸ್ತಾನದಿಂದ ಬಂದು ಅದಾದ ಬಳಿಕ ಆ ಪ್ರದೇಶದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಓಡಾಡಿ ಅದಾದ ನಂತರ ಯಾವತ್ತು ನಾವು ಎಂಟ್ರಿ ಕೊಡಬೇಕು ಅಂತ ಪ್ಲಾನ್ ಮಾಡಿ ಬಂದಿದ್ದಾರೆ. ಹಾಗೆ ಅವ್ರು ದಾಳಿ ಮಾಡಿದಂಥ ರೀತಿ ಇದೆಯಲ್ಲ, ಬಂದು ಹಿಂದೂನಾ ಮುಸ್ಲಿಮಾ ಅಂತ ಕೇಳಿದ್ದು, I D card check ಮಾಡಿದ್ದು, ಆಧಾರ್ ಕಾರ್ಡ್ ಚೆಕ್ ಮಾಡಿದ್ದು, ಅದಾದ ಬಳಿಕ ಯಾರು ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಂಡಿದ್ದು, ಆಗಲೂ ಕೂಡ ಗೊತ್ತಾಗದಂಥ ಸಂದರ್ಭದಲ್ಲಿ ಅವರ ಪ್ಯಾಂಟನ್ನ ತೆಗೆಸಿ ಅಲ್ಲೂ ಕೂಡ ಧರ್ಮವನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಮುಂಜಿ ಮಾಡಿಸ್ಕೊಂಡಿದ್ದಾರೆ ಇಲ್ಲ ಅಂತ ಹೇಳಿ ಆ ಮೂಲಕವೂ ಕೂಡ ಗುರುತು ಹಿಡಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಎಂಥ ನೀಚತನದ ಪರಮಾವಧಿ ಹೇಳಿ, ನೀಚತನದ ಪರಮಾವಧಿ. ಉಗ್ರವಾದಕ್ಕೆ ಧರ್ಮ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತೀವಿ, ಆದ್ರೆ ಇಲ್ಲಿ ಮಾತ್ರ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಜೊತೆಗೆ ಅವರೊಂದಷ್ಟು ಸಂದೇಶವನ್ನ ಸಾರಬೇಕಿತ್ತು, ಈ ಧರ್ಮದ ವಿಚಾರವನ್ನ ಮುನ್ನೆಲೆಗೆ ತರುವ ಮೂಲಕ ಆ ಕೆಲಸವನ್ನ ಇಲ್ಲಿ ಮಾಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಟ್ಟಾರೆ ಇಷ್ಟೆಲ್ಲ ಆಯ್ತು ಉಗ್ರರಿಗೆ ಸಂಬಂಧಪಟ್ಟ ಹಾಗೆ. ಸದ್ಯಕ್ಕೆ ಎಷ್ಟು ಸುಳಿವು ಪತ್ತೆ ಆಗಿದೆ, ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಆದಷ್ಟು ಬೇಗ ಸಂಹಾರ ಆಗ್ಲಿ ಅಂತ ಇಡೀ ದೇಶ ಬಯಸ್ತಾ ಇದೆ. ಈಗ ಪಾಕಿಸ್ತಾನದ ಕೈವಾಡದ ವಿಚಾರಕ್ಕೆ ಬರೋಣ. ಹೇಗೆ ಅಂದ್ರೆ, ಕೆಲವೇ ದಿನಗಳ ಹಿಂದಷ್ಟೇ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ. ಸೇನಾ ಮುಖ್ಯಸ್ಥರು ಕೊಡುವಂತ ಹೇಳಿಕೆ ಅಲ್ಲ ಅದು. ಆತ ಸೇನೆಗೆ ಸಂಬಂಧಪಟ್ಟ ಹಾಗೆ ಮಾತಾಡಿರಲಿಲ್ಲ. ಅದರ ಬದಲಾಗಿ ಆತನ ಸ್ಟೇಟ್ಮೆಂಟ್ ಹೇಗಿತ್ತು ಅಂದ್ರೆ, ಕಾಶ್ಮೀರ ನಮ್ಮ ಪಾಕಿಸ್ತಾನದ ಭಾಗ, ಅದು ನಮ್ಮ ಪಾಕಿಸ್ತಾನದ ರಕ್ತನಾಳ ಇದ್ದ ಹಾಗೆ. ಹಿಂದೂ ಮುಸ್ಲಿಮರು ಬೇರೆ ಬೇರೆ, ನಾವು ಯಾವತ್ತೂ ಕೂಡ ಒಂದೇ ಅನ್ನೋದಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಡಿ ಎನ್ ಎ ಬೇರೆ, ಅವರ ಡಿ ಎನ್ ಎ ಬೇರೆ, ನಮ್ಮ ಸಿದ್ಧಾಂತ ಬೇರೆ, ಅವರ ಸಿದ್ಧಾಂತ ಬೇರೆ. ಕಾಶ್ಮೀರವನ್ನ ನಾವು ಪಡೆದುಕೊಂಡೇ ತೀರ್ತೇವೆ. ಈ ರೀತಿಯಾಗಿ ಆತ ಒಂದಷ್ಟು ಪ್ರಚೋದಿಸುವಂತ ಪ್ರಚೋದನೆ ಮಾಡುವಂತ ಕೆಲಸ, ಜೊತೆಗೆ ಏನೋ ಪ್ಲಾನ್ ಮಾಡ್ತಿದ್ದೀವಿ ಎನ್ನುವ ರೀತಿಯಲ್ಲಿ ಒಂದು ಸಂದೇಶವನ್ನ ಕೊಡುವಂತ ಕೆಲಸವನ್ನ ಸೇನಾ ಮುಖ್ಯಸ್ಥ ಮಾಡಿದ್ದ. ಆತ ಆ ಮಾತನ್ನ ಹೇಳಿ ಬಹಳ ದಿನ ಆಗಿಲ್ಲ. ಇತ್ತ ಅಮೆರಿಕದ ಉಪಾಧ್ಯ ಉಪಾಧ್ಯಕ್ಷರಾಗಿರುವಂತ ಜೆ ಡಿ ವ್ಯಾನ್ಸ್ ಇಂಡಿಯಾಗೆ ಬಂದಿದ್ದಾರೆ. ಮೋದಿ ಸೌದಿ ಅರೇಬಿಯಾಗೆ ಹೋಗಿ ಅಲ್ಲೊಂದಷ್ಟು ಒಪ್ಪಂದಗಳು ಅಂಥದ್ದೆಲ್ಲವನ್ನೂ ಕೂಡ ಮಾಡ್ಕೊಳ್ತಿದ್ದಾರೆ. ಅದೇ ಸಂದರ್ಭದಲ್ಲಿ ನೀಟಾಗಿ ಪ್ಲಾನ್ ಮಾಡಿ ದಾಳಿಯನ್ನ ಮಾಡಲಾಗಿದೆ. ಅಂದರೆ ಇದರ ಹಿಂದೆ ಪಾಕಿಸ್ತಾನದ ಕೈವಾಡ ಇದೆ ಅನ್ನೋದು ಬಹಳ ಸ್ಪಷ್ಟ. ಹಾಗೇನಾದ್ರೂ ಪಾಕಿಸ್ತಾನದ ಕೈವಾಡ ಇದೆ ಅಂತ ಗೊತ್ತಾಯ್ತು ಅಂತಾದ್ರೆ ಈಗಲಾದ್ರೂ ಭಾರತ ಸರಿಯಾದ ರೀತಿಯಲ್ಲಿ ಮುನ್ನುಗ್ಗಲೇಬೇಕಾಗತ್ತೆ. ಪಾಕಿಸ್ತಾನಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ತಿರುಗೇಟು ಅಥವಾ ಪಾಠ ಕಲಿಸುವಂತ ಕೆಲಸವನ್ನ ಮಾಡಲೇಬೇಕಾಗತ್ತೆ, ಅಥವಾ ಪಾಕಿಸ್ತಾನ ಮುಟ್ಟಿ ನೋಡಿಕೊಳ್ಳುವ ರೀತಿಯಲ್ಲಿ ತಿರುಗೇಟನ್ನ ಕೊಡಬೇಕಾಗತ್ತೆ. ಈಗ ಸದ್ಯಕ್ಕೆ ಪಾಕಿಸ್ತಾನದ ಕೈವಾಡಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಾಕಷ್ಟು ವಿಚಾರಗಳು ಪತ್ತೆ ಆಗ್ತಾ ಇದೆ. ಕೊನೆಯದಾಗದೆ ಧರ್ಮದ ವಿಚಾರ ನಾನು ಆರಂಭದಲ್ಲಿ ಪ್ರಸ್ತಾಪ ಮಾಡಿದೆ. ಅಂದ್ರೆ ನಾವೆಲ್ಲರೂ ಕೂಡ ಅಂದ್ಕೊಳ್ತೀವಿ, ಅಥವಾ ಹಿರಿಯರೇ ಯಾವಾಗಲೂ ಒಂದು ಮಾತನ್ನ ಹೇಳ್ತಿರ್ತಾರೆ, ಒಂದು ಧರ್ಮವನ್ನ ಉಳಿಸ್ಬೇಕು ಅಂತಾದ್ರೆ ಇನ್ನೊಂದು ಧರ್ಮವನ್ನ ಸರ್ವನಾಶ ಮಾಡಬೇಕಾ ಅಥವಾ ಇನ್ನೊಂದು ಧರ್ಮದವರ ಪ್ರಾಣವನ್ನ ತೆಗಿಬೇಕಾ ಅಂತ. ಅಂಥದ್ದೇನೂ ಕೂಡ ಇಲ್ಲ. ಆದರೂ ಕೂಡ ಇಂಥವರು ತಲೆಗದು ಯಾವುದೋ ಅಫೀಮನ್ನ ಹತ್ತಿಸಿಕೊಂಡು ಇನ್ನೊಂದು ಧರ್ಮವನ್ನ ಸರ್ವನಾಶ ಮಾಡಿಯೇ ನಮ್ಮ ಧರ್ಮವನ್ನ ಕಟ್ತೀವಿ ಅಂತ ಹೊರಟಿದ್ದಾರಲ್ಲ, ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಬಂಧುಗಳೇ, ಒಟ್ಟಾರೆ ಏನಸ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.